ಇಲ್ಲ, ಅಪ್ಪ ಅಮ್ಮ ಹತ್ರ ಬನ್ನಿ. ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಸರ್?
ನಿರಂತರ ಮಾಡ್ಕೊಂಬರ್ತಾನೆ. ಹದಿನೆಂಟು ವರ್ಷದಿಂದ ನಿರಂತರ ಮಾಡ್ಕೊಂಬರ್ತಾ ಇದ್ದೀನಿ ದೀಪಾವಳಿ ಹಬ್ಬ.
ಓಕೆ. ಹ್ಮ್ ಹ್ಮ್
ಎಲ್ಲರೂ ಬಡವ ಮಕ್ಕಳಿಗೆ, ಹೊರಗಡೆ ಇರೋರಿಗೆ, ತುಂಬ ಸ್ವಲ್ಪ ತುಂಬ ಲೋ ಜನ ಇದ್ದಾರೆ, ಅವ್ರಿಗೆಲ್ಲ ಸೀರೆ ಬಟ್ಟೆ ಸಿಹಿ ಕೊಟ್ಟು ಇದು ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಓಕೆ ಓಕೆ.
ಸರ್, ಹಣ ಇದ್ದವ್ರಿಗೆಲ್ಲ ಕೊಡಬೇಕು ಅನ್ನೋ ಮನ ಇಚ್ಛಾಶಕ್ತಿ ಇರಲ್ಲ. ಆದ್ರೂ ನಿಮ್ಮ ತಂದೆ ತಾಯಿಯ ನೆನಪಿನಲ್ಲಿ ನೀವು ಕಾರ್ಯಕ್ರಮ ಮಾಡ್ತೀರಿ.
ಇಲ್ಲ, ನನ್ನ ತಾಯಿ ಆಶೀರ್ವಾದದಿಂದ ಅದು ನಾನು ಹಂಗೆ ವರ್ಷ ವರ್ಷ ನಮ್ಮ ತಾಯಿ ನೆನಪಿಗೋಸ್ಕರ ಮಾಡ್ಕೊಂಬರ್ತಾಯಿದ್ದೀನಿ.
ಅಂದ್ರೆ ಇದು ನಿಮ್ಗೆ ಈ ಈ ಈ ರೀತಿ ಒಂದು ಮಾಡ್ಲಿಕ್ಕೆ ತಂದೆ ತಾಯಿನೇ ಸ್ಫೂರ್ತಿನ ಹೇಗೆ ಸರ್ ನಿಮ್ಗೆ?
ಎಲ್ಲ ನಮ್ಮ ತಂದೆ ತಾಯಿನೇ ಸ್ಫೂರ್ತಿ ಎಲ್ಲ.
ಹಾ ಹಾ, ಖಂಡಿತವಾಗಿ ಖಂಡಿತವಾಗ್ಲು.
ಅವರಿಲ್ಲ ನಾನಿಲ್ವಲ್ಲ. ತಂದೆ ತಾಯಿ ಇಲ್ಲ ಅಂದರೆ ಯಾರು ಇದಿರಲ್ಲ.
ಸರ್, ಈ ಮುನ್ ಈ ಮುಂಚೆ ನೀವು ಮಲೆ ಮಹದೇಶ್ವರದಲ್ಲಿ ಸಾರಿ ಕೊಡ್ತಾ ಇದ್ರಿ ಅಂತ ಕೇಳ್ಪಟ್ಟಿದ್ವಿ.
ಮೈನು ನಮ್ಮ ತಾಯಿಯೇ ಮೈನು. ಹೌದು,
ಅದಾದ್ಮೇಲೆ ಇದು ಯಾವಾಗ ಸ್ಟಾರ್ಟ್ ಮಾಡಿದ್ರಿ, ಏನಕ್ಕೆ ಈ ಯೋಚನೆ?
ಅವಾಗಿಂದನೂ ಅಷ್ಟೇ, ಮಲೆ ಮಹದೇಶ್ವರಿ ಯಾವಾಗ ಕೊಡ್ಕೊಂಬರ್ತಾ ಇದ್ದೀನೋ ಆ ಟೈಮಿಂದನೇ ಇದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊಂಬರ್ತಾ ಇದ್ದೆ. ಇವಾಗ ಒಂದು ಆರು ಏಳು ವರ್ಷದಿಂದ ಮಲೆ ಮಹದೇಶ್ವರಕ್ಕೆ ನಾನೇನು ಇದು ಹೋಗ್ತಾ ಇರಲಿಲ್ಲ. ಗುರು ಬೇರೆ ತೀರೋಗ್ಬಿಟ್ಟಿದ್ದಾರೆ, ಅವ್ರಿಗೂ ನನಗೂ ತುಂಬ ಅಟ್ಯಾಚ್ಮೆಂಟು, ಅದರಿಂದ ಇದಾಗಿದೆ ಅಷ್ಟೆ.
ಸೊ ಅವ್ ಅವ್ರ ನೆನಪಲ್ಲಿ ಇವಾಗ ಇಲ್ಲೂ ಕೂಡ.
ಇಲ್ಲೂ ಸೇಮ್ ಅದೇ, ಗುರು ಇದ್ದರೆ ತಾನೇ, ಗುರು ಇದ್ದರೆ ತಾನೇ ಶಿಷ್ಯ, ಗುರು ಇಲ್ಲದೆ ಶಿಷ್ಯ ಬರಲ್ವಲ್ಲ.
ಹಾ ಹಾ, ಖಂಡಿತವಾಗಿ ಖಂಡಿತವಾಗಿ. ಈ ರೀತಿ ಒಂದು ಸೇವಾ ಮನೋಭಾವ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು.
ಮಾಡಿ ನಾನು ಇರೋವರೆಗೂ ಮಾಡ್ಕೊಂಬರೋಣ ಅಂತ ಇದ್ದೀನಿ.
ಓಕೆ.
ನಾನಾಗಲಿ ನನ್ನ ಮಗ ಆಗಲಿ, ನನಗೊಬ್ಬನೇ ಮಗ, ಅವನು ಕಂಟಿನ್ಯೂ ಮಾಡ್ತಾನಷ್ಟೇ.
ಹಾಂ ಹಾಂ ಹಾಂ. ಓಕೆ.
ನಾವಿಲ್ಲ ನನ್ನ ಮಗ ಕಂಟಿನ್ಯೂ ಮಾಡಲಿ ಅಂದ್ಬಿಟ್ಟು ಅದೇ ಥರ ವಂಶವೃಕ್ಷ
ಈಗ
ಓ, ಆಗಲಿ ಅಂತ.
ವಂಶ ಪರಂಪರೆ ಆಗಲಿ ಅಂತ
ಕೊನೆಯದಾಗಿ ಒಂದು ಶುಭಾಶಯ ಹೇಳ್ಬಿಡಿ ಸರ್ ನಾಡಿನ ಜನತೆಗೆ.
ನಾಡೆ ಜನತೆಗೆ ದೀಪಾವಳಿಯ ಶುಭಾಶಯಗಳು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲ ಸಹ ಸಹ ಕುಟುಂಬಕ್ಕೆ ಮತ್ತು ಎಲ್ಲರಿಗೂ ಹಬ್ಬದ ಶುಭಾಶಯಗಳು.
ನಾಡಿನ ಸಮಸ್ತ ಎಲ್ಲ ಜನತೆಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯ. ವಿಶೇಷವಾಗಿ ಏನು ಪ್ರತಿ ವರ್ಷದಂತೆಯೇ ಏನು ನಮ್ಮ ದೀಪಾವಳಿ ಹಬ್ಬದ ದಿನ ಬಡಬಗ್ಗರಿಗೆ ಒಂದು ಬಟ್ಟೆ ಕೊಡುವಂಥ ಕಾರ್ಯಕ್ರಮ ಆಗಿರ್ಬೋದು, ಅದನ್ನು ಸತತವಾಗಿ ನಮ್ಮ ತಂದೆಯಾದವರು ಮಾಡ್ಕೊಂಡು ಬಂದಿದ್ದಾರೆ. ಇದೇ ಇದೇ ರೀತಿ ಈ ವರ್ಷವೂ ಕಂಟಿನ್ಯೂ ಮಾಡ್ತಾಯಿದ್ದಾರೆ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ ಈ ದೀಪಾವಳಿ. Thank you.
ಹಾಗೆ ದೀಪಾವಳಿನಲ್ಲಿ ಹೆಣ್ಮಕ್ಳು ವಿಶೇಷವಾಗಿ ಆ, ದೇವ್ರ ಪೂಜೆ ಪುನಸ್ಕಾರಗಳು ಮಾಡೋದು ಮಾಡ್ತಾರೆ. ತಾವು ಇವತ್ತು ಏನೇನು ಮಾಡಿದ್ರಿ, ಹೇಗಿತ್ತು ಈ ದಿನದ ಹಬ್ಬ?
ಲಕ್ಷ್ಮೀ ಪೂಜೆ ಮಾಡಿದ್ರಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಾವು ಲಕ್ಷ್ಮೀ ಪೂಜೆ ಮಾಡಿ ದೇವಿಗೆ ಆರಾಧನೆ ಮಾಡಿದ್ರಿ.
ಓಕೆ ಓಕೆ.
ಏನು ವಿಶೇಷ ತಿಂಡಿಗಳನ್ನೆಲ್ಲ ರೆಡಿ ಮಾಡಿದ್ರಿ ಇವತ್ತು ಲಕ್ಷ್ಮಿಗೆ? ಹಬ್ಬಕ್ಕೆ ಹಬ್ಬಕ್ಕೆ ಹಾಂ.
ಕಜ್ಜಾಯ, ರವೆ ಉಂಡೆ ಆ ಥರದ್ದೆಲ್ಲ ಮಾಡಿ ದೇವಿಗೆ ನೈವೇದ್ಯ ಮಾಡಿದ್ದೀವಿ.
ಓಕೆ. ದಿನವಿಡೀ ಆ, ಕಷ್ಟಪಡ್ತಾ ಇರ್ತೀರ ಹೆಣ್ಮಕ್ಳು, ಬಟ್ ವರ್ಷಕ್ಕೊಂದ್ಸರಿ ಬರೋ ಈ ದೀಪಾವಳಿ ಹಬ್ಬನ ಹೆಂಗೆ ಹೆಂಗ್ ಅನ್ಸುತ್ತೆ, ಸಂಭ್ರಮ ಹೆಂಗ ಅನ್ಸುತ್ತೆ?
ಹೌದು, ತುಂಬ ಖುಷಿ ಆಗುತ್ತೆ. ಬಟ್ ಅಷ್ಟೇ ನಮಗೆ ಕೆಲಸಗಳು ಇದ್ರೂ ದೇವಿನ ಆರಾಧನೆ ಮಾಡೋದು ತುಂಬಾ ಖುಷಿ ಆಗುತ್ತೆ.
ಓಕೆ.
ಅದಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಈ ದೀಪಾವಳಿ ಅಂತ ಕೇಳಿ.